ಹಲೋ ಶಿವಮೊಗ್ಗ,
ನಾವು ನಿಮ್ಮ Mileswithbro ಮಾತಾಡ್ತಿದೀವಿ.
ಇವತ್ತು ನಾವು ಹೋಗ್ತಿರೋದು ಶಿವಮೊಗ್ಗದ ಎಲ್ಲಾ ಫೇಮಸ್ ಗಣಪತಿನ ವಿಸಿಟ್ ಮಾಡೋಕೆ.
ಖಂಡಿತ ಎಲ್ಲ ಫೇಮಸ್ ಗಣಪತಿನ ವಿಸಿಟ್ ಮಾಡೋದಕ್ಕೆ.
ಈ ವಿಡಿಯೋದಲ್ಲಿ ಎಲ್ಲ ಫೇಮಸ್ ಆಗಿರೋ ಗಣಪತಿ ಕವರ್ ಮಾಡ್ತೀವಿ, ಎಲ್ಲ ಮಾಡಕ್ಕಾಗಲ್ಲ, ಒಟ್ಟು ಫೇಮಸ್ ಆಗಿರೋ ಗಣಪತಿನೆಲ್ಲ ಕವರ್ ಮಾಡ್ತೀವಿ.
ಮೊದಲನೇದು ಎ ಪಿ ಎಂ ಸಿಗೆ ಫಸ್ಟ್ ಹೋಗೋಣ ಬನ್ನಿ.
ಬನ್ನಿ ಎ ಪಿ ಎಂ ಸಿ ಇಂದ ಸ್ಟಾರ್ಟ್ ಮಾಡೋಣ.
ಈಗ ತಾನೇ ಬಿ ಪಿ ಟ್ಯಾಬ್ಲೆಟ್ ತಗೊಂಡೆ ಅಣ್ಣ, ನೀವು ಸಿಗ್ತೀರಾ ಅಂತ ಗೊತ್ತಾಗಿದ್ರೆ ಶುಗರ್ದು ತಗೊಬಿಡ್ತಿದ್ದೆ.
ಏನು ಬೇಡ ಬಾ.
ನಾವಿವತ್ತು ಎ ಪಿ ಎಂ ಸಿ ಗಣಪತಿನ ನೋಡಕ್ ಹೋಗ್ತಾ ಇದೀವಿ. ಮೊದಲನೇ ಗಣಪತಿ ಇವತ್ತು. ನಮ್ಮ ಲಾಗ್ ಇಲ್ಲಿಂದನೇ ಶುರು ಆಗತ್ತೆ ಇವತ್ತು.
A few moments.
ನಾವು ಬಂದಿರೋದು ಎ ಪಿ ಎಂ ಸಿ ಗಣಪತಿ.
ನಾವಿವಾಗ
ನೋಡ್ಬೋದು ಎಷ್ಟು ರಶ್ ಇದೆ ಅಂತ ಹಿಂದ್ಗಡೆ.
ಇಲ್ಲಿ ನೋಡಿ ಜನ ಹೆಂಗಿದಾರೆ, ಗಣಪತಿ ಮಹಿಮೆ ಹಂಗಿದೆ. ಮತ್ತೆ ಇಲ್ಲಿ ಮಾಡೋ ಡೆಕೋರೇಷನ್ ಪ್ರತಿ ವರ್ಷ ಒಂಥರ ಡಿಫ್ರೆಂಟ್ ಆಗಿ ಮಾಡ್ತಾರೆ, ಸಖತ್ತಾಗಿರುತ್ತೆ ಇಲ್ಲಿ ಡೆಕೋರೇಷನ್. ನೋಡಿ ನೋಡ್ಬೋದು ಹಿಂದ್ಗಡೆ ಕಾಣ್ತಿದೆ ಡೆಕೋರೇಷನ್, ಹಿಂದೆ ಮಾಡ್ ಜನ ಹೆಂಗಿದೆ ನೋಡಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಡೆಕೋರೇಷನ್ ಮಾಡಿದ್ದಾರೆ ಗಣಪತಿ, ಸಖತ್ತಾಗಿದೆ. ಒಂದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ತಾರೆ ಎ ಪಿ ಎಂ ಸಿ ಗಣಪತಿ. ಕಮ್ಮಿ ಅಂದ್ರು ಮೂವತ್ತರಿಂದ ನಲ್ವತ್ತು ಲಕ್ಷ ಬಜೆಟ್ ಅಲ್ಲಿ ಮಾಡಿದ್ದಾರೆ ಗಣಪತಿನ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಎ ಪಿ ಎಂ ಸಿ ಗಣಪತಿ ಈ ವರ್ಷ ಸ್ಪೋರ್ಟ್ಸ್ ಥೀಮಲ್ಲಿ ಮಾಡಿದ್ದಾರೆ. ಇಲ್ಲಿ ಎಲ್ಲಾ ತರದ ಸ್ಪೋರ್ಟ್ಸ್ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಡೆಕೋರೇಷನ್ ಮಾಡಿದ್ದಾರೆ ನೋಡಬಹುದು. ನೀವು ನೋಡ್ತಾ ಇರಬಹುದು, ವಿಡಿಯೋದಲ್ಲಿ ನೋಡಬಹುದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲಾ ತರದ ನಾವು ಚಿಕ್ಕ ವಯಸ್ಸಲ್ಲಿ ಆಡಿದ್ರಿಂದ ಬಾಲ್ಯದ ಆಟಗಳು ಕೂಡ.
ಸ್ಮೃತಿ ಮಂದಾನ, ಸ್ಕೂಟಿ,
ಹಾ ಅಲ್ಲ, ಅದು ಜೊತೆಗಿದೆ. ಅದ್ರ ಜೊತೆ ಮೇಲ್ಗಡೆ ನೋಡಿ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಕೇರಂ ಬೋರ್ಡು ಮುಟ್ಬಾರ್ದಪ್ಪಿ, ಮುಟ್ಬಾರ್ದು, ಮುಟ್ಬಾರ್ದು ಅದನ್ನು.
ಆ ಹುಡುಗಿ ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ, ಅದಕ್ಕೆ ಮಕ್ಳು ಅನ್ನೋದು.
ಹ್ಞೂ
ಹ್ಞೂ
ಇದೆಲ್ಲ ಸರ್ಕಾರ ಶಾಲೆಗೆ ಕೊಡುಗೆಯಾಗಿ ಕೊಡ್ತಾರೆ. ಐವತ್ತು ಸಾವಿರ ಖರ್ಚು ಮಾಡಿ ಇದನ್ನು ಮಾಡೋಕ್ಕಾಗಿರೋದು.
ಐವತ್ತು ಸಾವಿರ ಅಲ್ಲ, ಮೂವತ್ತೈದು ಲಕ್ಷ ಟೋಟಲ್ಲು.
ಇವು ನಾನು ಹೇಳ್ತಿರೋದು ಸ್ಪೋರ್ಟ್ಸ್ ಐಟಮ್.
ಬರೀ ಸ್ಪೋರ್ಟ್ಸ್ ಐಟಮು.
ಹ್ಞೂ
ಹ್ಞೂ ಬಿಡು, ಇದನ್ನೆಲ್ಲ ಯೂಸ್ ಆಗುತ್ತೆ, ಸರ್ಕಾರಿ ಸ್ಕೂಲಿಗಾದರೂ ಯೂಸ್ ಆಗುತ್ತೆ. ಇಷ್ಟೆಲ್ಲ ಕೊಟ್ಟರೆ ಮಕ್ಕಳಿಗೆ ಆಟ ಆಡ್ಕೊಳಕ್ಕಾದ್ರು.
Scooty first prize, token.
ಓ, lucky draw Lucky draw ಇದೆಯಲ್ಲ, ಚೆನ್ನಾಗಿದೆ.
ಹ್ಞೂ
ಲಕ್ಕಿ ಡ್ರಾ ಒಂಥರ ಒಂಥರ ಏನೋ ಒಂದು ಆಗತ್ತೆ, ಎಲ್ಲರಿಗೂ ಒಂದು ಜೋಶು, ನಮಗೂ ಬರುತ್ತೆ ನಮಗೂ ಬರುತ್ತೆ ಅಂತ.
ಬ್ಯಾಟರೆಲ್ಲ ವಿರಾಟ್ ಕೊಹ್ಲಿ ಇದ್ದಾನೆ.
ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಅವನೇನೋ ನೋಡ್ಬಿಟ್ರೆ ಫುಲ್ ಖುಷಿ ವಿರಾಟ್ ಕೊಹ್ಲಿ ಸರ್ ಅವರಿಗೆ ಡೆಡಿಕೇಟ್. ಹ್ಞೂ ಆದರೂ ಈ ಡೆಕೋರೇಷನ್ ಮಾಡೋಕೆ ಎಷ್ಟು ದಿನ ಟೈಮ್ ಆಗಿರ್ಬೋದು?
ಏ ಒಂದು ವಾರದಲ್ಲಿ ಮಾಡಿದ್ದಾರೆ ಇದು ಫುಲ್ಲು ಹೋಲ್ ಸೈಡ್ ಅನ್ಸತ್ತೆ.
ನೀನೇನಪ್ಪ ಇಲ್ಲಿ ಎ ಪಿ ಎಮ್ ಸಿಗೆ ಬರ್ತಾ ಇರ್ತೀಯ, ನೋಡ್ತೀಯ, ಗೊತ್ತಿರುತ್ತೆ, ನಮಗೇನು ಗೊತ್ತು. ನಾವು ಬರೋದೇ ವರ್ಷಕ್ಕೊಂದ್ಸಲಿ, ಯಾವಾಗಲೋ ಒಂದ್ಸಲಿ.
ನೀನು ಬಾ ನೋಡಂತೆ ಇಲ್ಲಿ.
ಆಯ್ತಣ್ಣ, ನೀವು ಹೇಳಿದ್ಮೇಲೆ ಜೈ ಬರೋದೆ.
ಆದರೆ ಇಲ್ಲಿ ಸ್ಪೋರ್ಟ್ಸ್ ಥೀಮಲ್ಲಿ ಮಾಡಿದಾರಲ್ಲ, ಇವರಿಗೆ ಯಾವ ಈಗ ಐಡಿಯಾ ಹೊಳ್ದಿರ್ಬೋದು ಈ ಥರ ಈ ಥರ ಮಾಡಬೇಕು ಅಂತ ಈ ಸಲ.
ಧೋನಿ ಧೋನಿ ಕಪ್ ಹಿಡ್ದಾನೆ world cup.
Next Next Rohit Sharma ಇದ್ದಾನೆ, ನಿಮ್ಮ ಬಾಸಪ್ಪ ರೋಹಿತ್ ಶರ್ಮಾ ನೆಕ್ಸ್ಟ್ ಅಲ್ಲಿದ್ದಾರೆ ನೋಡಿ.
Scooty. ಹ್ಮ್
ಎಷ್ಟು ಲಾಟ್ರಿ ಟಿಕೆಟ್ ಪ್ರೈಸು?
ಮೇಲೆ ವಾಲಿಬಾಲ್ ಐತ್ ನೋಡು, ನೂರು ರೂಪಾಯಿ.
ಏನು ನೂರು ರೂಪಾಯಿನ ಬಿಡು, ನೂರು ರೂಪಾಯಿ ವರ್ತು. ಏನು ಏನು ಲಾಸ್ ಆಗಲ್ಲ, ದೇವ್ರಿಗೆ ಒಂದು ಡೆಡಿಕೇಶನ್ ಮಾಡ್ದಂಗೆ ಆಯ್ತು. ಹ್ಞೂ
ಅದು ಫ್ರಿಜ್ಜು, ಎ ಸಿ,
ಅಲ್ಲ, ಫ್ರಿಜ್ಜು ವಿಷಯ ಎಲ್ಲ ಯಾರಿಗೆ ಕೊಡ್ತಾರೆ? ನಮಗೆ ಕೊಡಲಿ ಬಿಡು.
lottery lucky.
A P M C ಮುಗೀತು. ಇವಾಗ ನ್ಯೂ ಮಂಡ್ಲಿರೋ ಹೊಸ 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 ತರ ಗಣಪತಿಗೆ ತೋರ್ಸಕ್ ಹೋಗ್ತಾ ಇದೀವಿ. ಆಲ್ರೆಡಿ ಟೈಮ್ ಆಗಿದೆ, ಮನೇಲಿ ಗೊತ್ತಾರೆ, ಮೆಟ್ಲ ಹೊಡಿತಾರೆ.
ಇಲ್ಲಿ ನಾವು ಮಂಡ್ಲಿ ಗಣಪತಿ ನೋಡಕ್ಕೆ, ಶಿವಮೊಗ್ಗದ ಮಂಡ್ಲಿ ಗಣಪತಿ.
ಗಣಪತಿ ಚೆನ್ನಾಗಿದೆ, ಗಣಪತಿ ಡಿಫ್ರೆಂಟ್ ಆಗಿ ಕೂರ್ಸಿದ್ದಾರೆ.
ಈ ಸಲ ಥೀಮ್ ಮಾಡ್ಯಾರೆ. ಕೃಷ್ಣ ಸಿಟ್ಟಾಗಿ ಭೀಷ್ಮನ ಮೇಲೆ ಅಟ್ಯಾಕ್ ಮಾಡ್ತಿರೋದು, ಇದನ್ನು ಅರ್ಜುನ ತಡೆದಿರೋದು.
ಗಣಪ ನಾನ್ ನಿನ್ ಮೇಲೆ ಅಟ್ಯಾಕ್ ಮಾಡ್ದಂಗೆ.
ಹಾ, ಹಿಂದ್ಗಡೆ ಆರ್ಚ್ ಕಾಣ್ತೈತೆ.
ಇವನೇ ನೀನೇ ಅರ್ಜುನ, ಇವನೇ ಕೃಷ್ಣ, ನಾನೇ ಭೀಷ್ಮ.
ಭೀಷ್ಮ ಭೀಷ್ಮ
ಭೀಷ್ಮ ಕಣ, ದಶರಥ ಅಲ್ಲ. ಅವನ್ ಯಾರು ಗೊತ್ತಾ?
ಇವನ್ ತೇರು ತೇರು ಇವನ್ ತೇರು.
ಅವನ್ ಯಾರು ಗೊತ್ತಾ? ಏ ತೇರಲ್ಲ, ಅವ್ನ್ ಚಕ್ರ.
ನ್ಯೂ ಮಂಡ್ಲಿಲಿರೋ ಮಹಾಭಾರತ ಬರೀತಿರೋ ಗಣಪತಿ, ನಮ್ಮ ಮಹಾಭಾರತ ಗಣಪತಿ.
ಯದಾ ಯದಾ ಹಿ ಧರ್ಮಸ್ಯ ಅಂತ ಮಹಾಭಾರತವನ್ನು ಬರೀತಿರೋ ಗಣೇಶ ಇದು. ನ್ಯೂ ಮಂಡ್ಲಿ ಜೈ.
ಜೈ ಗಣೇಶ.
ಭೀಷ್ಮನಿಗೆ ಕೃಷ್ಣ ಹೊಡಿತಿರೋದು, ಅರ್ಜುನ ತಳಿತಿರೋದು, ಈ ಥೀಮಲ್ಲಿ ಮಾಡಿರೋದು ಇವ್ರು.
ಹ್ಮ್ ಚೆನ್ನಾಗಿದೆ.
ಹ್ಮ್ ಇದು ನ್ಯೂ ಮಂಡ್ಲಿಯಲ್ಲಿ ಲೊಕೇಟ್ ಆಗಿದೆ. ಈಗ ಸೆಕೆಂಡ್ ಗಣಪತಿ ಇಲ್ಲಿ ಪಾರ್ಕ್ ಅಲ್ಲಿ ಕೂರ್ಸಿದಾರೆ, ನೋಡೋಣ. ನಮಗೆ ಇದು ಹೆಸರೆಲ್ಲ ಗೊತ್ತಿಲ್ಲ, ಸುಮ್ನೆ ನೋಡೋದು ಒಳಗೋಗಿ.
ಆದ್ರೂ ಅನ್ಎಕ್ಸ್ಪೆಕ್ಟೆಡ್ ಚಿಕ್ಕ ಗಣಪತಿ, ಅನ್ಎಕ್ಸ್ಪೆಕ್ಟೆಡ್ ಗಣಪತಿ. ಇವಾಗ ನಾವು ನೋಡಿ ಪಾರ್ಕ್ ಶಿವಾಲಯ ಗಣಪತಿ ಬಂದಿದ್ದೀವಿ. ಇದು ಶಿವಮೊಗ್ಗ ಮಹಾನಗರ ಪಾಲಿಕೆ ಅಂಡರ್ ಸೇರುತ್ತೆ. ಇದು ಚೆನ್ನಾಗಿದೆ, ಇಲ್ಲಿ ಮಕ್ಕಳಿಗೆ ಆಟ ಆಡಕ್ಕೆ ವ್ಯವಸ್ಥೆ ಇದೆ.
ನಾವು ರ್ಯಾಂಡಮ್ ಆಗಿ ಬಂದಿರೋ ಗಣಪತಿ, ನಮಗೂ ಹೆಸರೆಲ್ಲ ಗೊತ್ತಿಲ್ಲ.
ಹಾ, ಡೆಕೋರೇಷನ್ ಚೆನ್ನಾಗಿದೆ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಪಾರ್ಕ್ ಗಣಪತಿ ಮುಗಿಸಿದ್ವಿ. ಇವಾಗ ನೆಕ್ಸ್ಟ್ ತಿಲಕ್ ನಗರ ಮೈಸೂರು ಗಣಪತಿನ ನೋಡಕ್ ಹೋಗ್ತಾ ಇದೀವಿ.
ಈಗ ನಾವು ಹೋಗ್ತಿರೋ ಸೆಕೆಂಡ್ ಗಣಪತಿ ತಿಲಕ್ ನಗರ ಗಣಪತಿ. ಈ ಸಲ ಮೈಸೂರ್ ಪ್ಯಾಲೇಸ್ ತರ ಮಾಡ್ಯಾರಂತೆ.
ಆ ಗಣಪತಿ ಹೋಗೋ ಎಫೆಕ್ಟ್ ಅಲ್ಲಿ ಐನೂರು ರೂಪಾಯಿ ಫೈನ್ ಬೇರೆ ಕಟ್ಟಿದೀವಿ ವಿತೌಟ್ ಹೆಲ್ಮೆಟ್. ಯಾರು ಹೆಲ್ಮೆಟ್ ಹಾಕೊಂಡಂಗೆ ರೈಡ್ ಮಾಡ್ಬೇಡಿ.
ಇವಾಗ ನಾವು ಬಂದಿರೋದು ತಿಲಕ್ ನಗರ ಗಣಪತಿ.
ಈ ಗಣಪತಿ ಸ್ಪೆಷಲ್ ಏನು ಅಂದ್ರೆ ಹೊಸ ಹೊಸ ಒಂದು ಥೀಮಲ್ಲಿ ಮಾಡ್ತಾರೆ. ಹೊಸಲಿ ಧರ್ಮಸ್ಥಳ ಥೀಮಲ್ಲಿ ಮಾಡಿದ್ರು, ಈ ಸಲ ಮೈಸೂರು ಪ್ಯಾಲೇಸ್ ಥೀಮಲ್ಲಿ ಮಾಡಿದ್ದಾರೆ.
ಆ, ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ. ಬ್ಯಾಕು ಅಷ್ಟೇ ನೋಡ್ಬೋದು ನೀವು ಇಲ್ಲಿ.
ನೋಡಿ ಯಾವ ತರ ಥೀಮಲ್ಲಿ ಮಾಡಿದ್ದಾರೆ, ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ. ಎಲ್ಲರೂ ಒಂದ್ಸಲಿ ಬಂದು ವಿಸಿಟ್ ಮಾಡಿ, ನಮ್ಮ ಈ ಡೆಕೋರೇಷನ್ ನ ಮತ್ತೆ ಈ ಥೀಮ್ ನ ಸಪೋರ್ಟ್ ಮಾಡಿ. ಶಿವಮೊಗ್ಗದ ಫೇಮಸ್ ತನು ಜ್ಯೂಸ್ ಸೆಂಟರ್ ಪಕ್ಕದಲ್ಲೇ ಇರೋದು ಇದು ಗಣಪತಿ. ಯಾರಿಗಾರು ಲೊಕೇಶನ್ ಗೊತ್ತಾಗಿಲ್ಲ ಅಂದ್ರೆ ತನು ಜ್ಯೂಸ್ ಸೆಂಟರ್ ಅಂದ್ರೆ ಈ ಲೊಕೇಶನ್ ಕರ್ಕೊಂಡ್ ಬಿಡುತ್ತೆ. ಥೀಮು ಡಿಫ್ರೆಂಟ್ ಥೀಮಲ್ಲಿ ಸೇಮ್ ಮೈಸೂರಲ್ಲಿ ಅಂಬಾರಿ ಥೀಮ್ ಏನಿದೆಯೋ ಆ ಥೀಮಲ್ಲಿ ಗಣಪತಿನ ಕೂರಿಸಿದ್ದಾರೆ.
ನಾವು ಇವಾಗ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿರ್ತೀವಿ ಇವಾಗ.
ಹೌದಾ? ಏನು ಏನಂತ ಹೆಸರು?
ನಮ್ದು ಮೈಲ್ಸ್ ವಿತ್ ಬ್ರೋ ಅಂತ ಒಂದು ಯೂಟ್ಯೂಬ್ ಚಾನಲ್.
ಹೌದಾ?
ಹಾ, ಈ ರೀಸೆಂಟ್ ಆಗಿ ಶುರು ಮಾಡಿ ಒಂದು ಆರು ತಿಂಗ್ ಎರಡು ತಿಂಗಳಾಯ್ತು ಅಷ್ಟೇ.
ಒಳ್ಳೇದಾಗ್ಲಿ. ಓಕೆ.
ಸರ್ ತುಂಬಾ ಇನ್ಫಾರ್ಮೇಶನ್ ಕೊಡ್ತಾರೆ.
ಹಲೋ, ಎಸ್, ನಮಸ್ಕಾರ. ನಾನು ಶಿವಮೊಗ್ಗ ವಿರೂಪಾಕ್ಷ ಮಾತನಾಡ್ತಾ ಇದ್ದೀನಿ. ಏನಂತ ಯೂಟ್ಯೂಬ್ ಮಾಡ್ಕೊಂಡಿದ್ದೀರಾ?
Miles with bro.
ಆ Miles with bro.
Miles Miles M Miles M I L E S Miles bro.
Miles smiles Miles with bro.
ಹಾ,
ಚೆನ್ನಾಗಿದೆ, ಹೆಸರು ಚೆನ್ನಾಗಿದೆ. ಎಲ್ಲ ಇವ್ರು ಯೂಟ್ಯೂಬ್ ಚಾನಲ್ ನ ಫಾಲೋ ಮಾಡಿ. ಯಾಕೆಂದ್ರೆ ಹುಡುಗರು ಯುವಕರು ಏನೋ ಒಂಥರ ಕಂಟೆಂಟ್ ಇಟ್ಕೊಂಡು ಎಲ್ಲ ಮಾಡ್ತಿರ್ತಾರೆ. ಇವರಿಗೆ ಗಣೇಶ ಆಶೀರ್ವಾದವನ್ನು ಮಾಡ್ಲಿ ಅಂತೇಳಿ ನಾನು ಎಲ್ಲ ಜನತೆಯ ಪರವಾಗಿ ವಿನಂತಿಯನ್ನು ಮಾಡ್ಕೊತೀನಿ.
thank you thank you sir, thank you sir. ನಿಮ್ಮೆಲ್ಲ ಸಹಕಾರ ಇದ್ರೆ ನಾವು ಮುಂದೆ ಬರ್ತೀವಿ ಸರ್.
मजा आया। और मैं ये जो मजा है हिंदुस्तान के हर व्यक्ति को देना चाहता हूं।
ಇವಾಗ ಅಷ್ಟೇ ನಮ್ಮ ಶಿವಮೊಗ್ಗದ ವಿರೂಪಾಕ್ಷ, ಶಿವಮೊಗ್ಗದ ಫೇಮಸ್ ಹುಲಿ ಸಿಕ್ಕಿದ್ದು ಇವಾಗ.
ಅವರು ಕೂಡ ಇನ್ಫಾರ್ಮೇಶನ್ ಕಂಟೆಂಟ್ ಜೊತೆ ನಮ್ದು ಒಂದು ಸಪೋರ್ಟ್ ಮಾಡ್ಲಿ ಅಂತ ಹೇಳಿ ಹಾರೈಸಿದ್ದಾರೆ. ಅವರಿಗೆ ಅಭಿನಂದನೆಗಳು, ಜೊತೆಗೆ ಧನ್ಯವಾದಗಳು.
ಟ್ರಾವೆಲ್ ಮಾಡ್ರಿ ಅಂತ ಹೇಳಿದಾರೆ ಶಿವಮೊಗ್ಗದ ಎಲ್ಲ ಇದು.
ಹೌದು ಹೌದು ಹೌದು. ಈಗ
ನಮ್ಮ ಶಿವಮೊಗ್ಗದ ಕೋಟೆ ಭೀಮೇಶ್ವರ ದೇವಸ್ಥಾನ ಹಿಂಭಾಗ ಇರೋ
ಶಿವಮೊಗ್ಗಕ್ಕೆ ರಾಜ ಹಿಂದೂ ಮಹಾಸಾಗರ ಗಣಪತಿಗೆ ಬಂದಿದ್ದೀವಿ.
ನೋಡಿ ಮಾತಾಡಿ ಬ್ರೋ ಏನಾದ್ರು.
ಇವಾಗ ಹಿಂದೂ ಮಹಾಗಣಪತಿ ಬಂದಿದ್ದೀವಿ.
ಬನ್ನಿ ಹೋಗೋಣ, ತೋರಿಸ್ತೀವಿ. ಒಳ್ಳೆ ನಮ್ಮ ನಮ್ಮ ದೇಶದ ಅತ್ಯುತ್ತಮವಾದ ಗಣ.
ನಮ್ಮ ಶಿವಮೊಗ್ಗಕ್ಕೆ ರಾಜಾದ ಹಿಂದೂ ಮಹಾಸಭಾ ಗಣಪತಿ. ನೋಡೋಕ್ಕೆ ಮೂರ್ತಿ ಚಿಕ್ಕದಾಗಿರ್ಬೋದು, ಆದರೆ ಇದ್ರ ಪವರೇ ಬೇರೆ. ಇದ್ರ ಪವರ್ ಏನು ಅಂತ ಮೊನ್ನೆ ಗೊತ್ತಾಯ್ತಲ್ಲ, ಅಲ್ಲ ನಿನ್ನೆ ಗೊತ್ತಾಯ್ತಲ್ಲ ಹೆಂಗಿದೆ ನಮ್ಮ ಹಿಂದೂ ಮಹಾಸಭಾ ಗಣಪತಿ ಪವರ್.
ನೋಡಿ ಇವತ್ತು ಹಿಂದೂ ಮಹಾಸಭಾ ಗಣಪತಿಗೆ ಬಂದಿದ್ದೀವಿ. ಹಿಂದೂ ಮಹಾಸಭಾ ಗಣಪತಿಗೆ ಜನ ಸಕ್ಕ ಬರ್ತಾ ಇದ್ದಾರೆ, ಬರ್ತಾನೆ ಇದ್ದಾರೆ ಜನ ದರ್ಶನಕ್ಕೆ. ಫುಲ್ ತುಂಬಾ ಜನ ಇದ್ದಾರೆ, ಜನ ಬರ್ತಾನೆ ಇದ್ದಾರೆ ದರ್ಶನಕ್ಕೆ. ನೋಡಿ ಹಂಗೆ ಉಲ್ಟಾ ತೋರ್ಸೋದು, ನಮ್ ದರ್ಶನ ಹಂಗೆ ತೋರ್ಸ್ಕೊಳ, ದೇವ್ರ ದರ್ಶನ ನೋಡ್ಬಿಟ್ಟು ನಮ್ ಜೊತೆನೆ.
ಲವ್, ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ.
ಜಟಾಯು ಜಟಾಯು ಕಾನ್ಸೆಪ್ಟ್, ಜಟಾಯು ಕಾನ್ಸೆಪ್ಟ್. ನೋಡಿ ಎಲ್ಲ ಎಲ್ಲ ಹುಡುಗಿಯರು ನಮ್ಗೆ ನೋಡ್ತಾ ಇದಾರೆ. ನಮ್ ಪಕ್ಕದಲ್ಲಿ ಹೀರೋ ಇದಾರೆ. ಹೀರೋನ ನೋಡಕ್ಕೋಸ್ಕರ ಎಲ್ಲ ಹುಡುಗಿಯರು ನೋಡ್ತಾ ಇರೋದು.
ಮನೋರಂಜನೆಗಾಗಿ ಕ್ಷಮಿಸಿ, ಏನಾದ್ರು ಅಡಚಣೆಗಳು ಅಥವಾ ತಪ್ಪು ಮಾಹಿತಿಗಳು ಕೊಟ್ಟಿದ್ದಲ್ಲಿ ಕ್ಷಮಿಸಿ. ನಮ್ಮ ಮಗ ಕಾಣ್ತಿಲ್ಲ, ಯಾಕಂದ್ರೆ ನಾವು ರೈಡಿಂಗ್ ಅಲ್ಲಿ ಇದೀವಿ.
ವಾಹೇ ವೋ ಆರ್ ಸಿ ಬಿ ವಾಹೇ.
ಆರ್ ಸಿ ಬಿ ಕಿ ಜೈ.
ಶಿವಮೊಗ್ಗದ ಹತ್ತಿರದ ಲಕ್ಷ್ಮೀ ಟಾಕೀಸ್ ನಲ್ಲಿರುವ ಆರ್ ಸಿ ಬಿ ಗಣಪತಿ ನೋಡಕ್ ಬಂದಿದೀವಿ. ಇದೊಂಥರ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ, ಹೊಸ ತರ.
ಸೂಪರ್ ಆಗಿ ಮಾಡಿದ್ದಾರೆ.
ನಮ್ಮ ಆರ್ ಸಿ ಬಿ ಕಪ್ ಗೆದ್ದಿರೋದಕ್ಕೂ ಈ ವರ್ಷ ಗಣಪತಿ ಇಡೋದಕ್ಕೂ ಎಲ್ಲ ಮ್ಯಾಚ್ ಆಗ್ತಿದೆ. ಚೆನ್ನಾಗಿದೆ, ಎಲ್ಲರೂ ಒಂದ್ಸಲ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ ನೋಡಿ.